ನನಗೆ ಒಬ್ಬರು ಸಿಸ್ಟರ್ ಕೇಳಿದರು, ಈ ಕಾಯಿ ಯಾವುದು ಮತ್ತು ಇದು ಬಳ್ಳಿ ಯಾವ ಥರ ಇರ್ತೈತಿ, ಹೂವು ಯಾವ ಥರ ಆಕ್ಕೈತಿ, ಇದು ತೋರಿಸು ಅಂತ ಹೇಳಿದರು. ಹಾಗಾಗಿ ನಾನು ಇದ್ರದ್ದು ವಿಡಿಯೋನ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡಿ, ಈ ಥರ ಬರುತ್ತೆ ಎಲೆ. ಇದು ಮುಟ್ಟಿದ್ರೇ ಮುಳ್ಳು ಮುಳ್ಳು ಥರ ಇರುತ್ತೆ. ಇದು ಮೇಲೆಲ್ಲ ಒಂಥರ ರಫ್ ಆಗಿರುತ್ತೆ. ಇದು ನೋಡಿ, ಈ ಥರ ಈ ಥರ ರಫ್ ಆಗಿರುತ್ತೆ ಎಲೆ. ಹೂವು ಮತ್ತು ಈ ಥರ ಬರುತ್ತೆ ಹೂವು. ನೋಡಿ, ಇಷ್ಟು ಸಣ್ಣ ಹೂವು ಆಗುತ್ತೆ ಇದಕ್ಕೆ. ಕಾಯಿ ಬಂದ್ಬಿಟ್ಟು ಈ ಥರ ಆಗುತ್ತೆ ನೋಡಿ. ಇದು ಕಾಯಿ, ಇದಿನ್ನೂ ಹಣ್ಣಾಗಿಲ್ಲ. ಇದು ಈ ಥರ ಕಾಯಿ ಇರೋದು ತುಂಬಾ ಚೆನ್ನಾಗಿರುತ್ತೆ. ಹಣ್ಣಾದಮೇಲೆ ಪಲ್ಯ ಮಾಡಬೇಕು, ಚಟ್ನಿ ಕೊಡ್ತಾರೆ, ಪಲ್ಯ ಮಾಡ್ತಾರೆ. ತುಂಬಾ ಒಳ್ಳೆಯದಿದು, ತಿನ್ನಬೇಕು ಪಲ್ಯ, ತುಂಬಾ ಟೇಸ್ಟಿಯಾಗಿರುತ್ತೆ. ಇನ್ನೊಂದು ಸತಿ ತೋರಿಸ್ತಾ ಇದ್ದೀನಿ ಅವ್ರಿಗೆ. ನಾನು ತೋರಿಸಿದ್ದೀನಿ ಒಂದೆರಡು ವಿಡಿಯೋದಲ್ಲಿ, ಆದ್ರೂ ಅವ್ರಿಗಿದು ಬಳ್ಳಿ ಅಷ್ಟೊಂದು ಕ್ಲಿಯರಾಗಿ ಕಾಣಿಸಿಲ್ಲ ಅಂತ ಹೇಳಿದ್ರು. ಹಾಗಾಗಿ ಇದು ನೋಡಿ, ಈ ಥರ ಆಗುತ್ತೆ. ಈ ಥರ ಇದು ಕಿತ್ತಕ್ಕಾಗಲ್ಲ, ಯಾಕಂದರೆ ಕಾಯಿ ಇದೆ ಅಲ್ವಾ, ಕಿತ್ತಿದ್ರೆ ಹಾಳಾಗುತ್ತೆ. ಅವರು ಸಪ್ರೇಟಾಗಿ ಮಾಡೇ ತೋರಿಸು ಅಂತ ಹೇಳಿದರು. ಅಂದರೆ ಈ ಥರ ಇದೆ ಇದು ಅದ್ರ ಬಳ್ಳಿ. ಅದು ಕಾಂಡ ಕೂಡ ಇದು ಇದು ಕೂಡ ಮುಳ್ಳು ಮುಳ್ಳಾಗಿರುತ್ತೆ, ಸಣ್ಣದು ಆ ಥರ ಇದೆ. ಇಲ್ಲಿದೆ ನೋಡಿ ಕ್ಲಿಯರಾಗಿ ಬಳ್ಳಿ ಈ ಥರ ಹರಡ್ಕೊಂಡು ಬರ್ತದೆ. ಎಷ್ಟು ಬೇಕೋ ಅಷ್ಟು ಎಲ್ಲಂದ್ರಲ್ಲೇ ಹಬ್ಕೊಳ್ಳುತ್ತೆ ಇದು. ಇದು ಹಣ್ಣಾದಮೇಲೆ ಯೆಲ್ಲೋ ಕಲರ್ ಬರುತ್ತೆ. ಇದು ನೋಡಿ ಹಾಳಾಗಿದೆ. ಕಾಯಿ ಬಂದ್ಬಿಟ್ಟು ಯೆಲ್ಲೋ ಕಲರ್ ಆಗುತ್ತೆ ಅದು. ಇದು ನೋಡಿ ಈ ಥರ ಇರುತ್ತೆ. ಇದು ಮೆಕ್ಕಿಕಾಯಿ ಅಂತ ಹೇಳ್ತೀವಿ ನಮ್ಮ ಕಡೆ, ಬೇರೆ ಕಡೆ ಏನು ಹೇಳ್ತಾರೆ ನಮಗೆ ಗೊತ್ತಿಲ್ಲ. ಇಲ್ಲಿ ಇನ್ನೊಂದು ನಿಮಗೆ ಪರಿಚಯ ಅವ್ರು ಕೇಳಿದ್ದು, ಇನ್ನೊಂದು ಸೊಪ್ಪು ಯಾವುದಂದರೆ ಇದು. ಇದು ನಾನು ಅವತ್ತು ಸುಮ್ಮನೆ ಕಿತ್ತಿ ಎಸೆದೆ, ಕೇಳಿದ್ರು ಅವ್ರು ಕಿತ್ತಿದ್ರಲ್ಲ ಅದು ಏನು ಏನಾಗುತ್ತೆ ಅದರಿಂದ ಅಂತ. ಇದು ನೋಡಿ, ಇದರಿಂದ ಏನೂ ಆಗಲ್ಲ, ಇದರಿಂದ ಹುಲ್ಲಾಗುತ್ತೆ, ಗೊಬ್ಬರ ಆಗುತ್ತಷ್ಟೆ. ಇದು ಎಲ್ಲ ಕಿತ್ತಿ ಒಂದು ಕಡೆ ಗುಡ್ಡೆ ಹಾಕಬೇಕು. ಇದು ಮ ಅದ್ರ ಮೇಲೆ ಗುಡ್ಡೆ ಹಾಕಿ ಮಣ್ಣು ಹಾಕಿದ್ರೆ ಗೊಬ್ಬರ ಆಗುತ್ತೆ. ಇದು ಕೂಡ ಯೂಸ್ ಆಗುತ್ತೆ, ಏನು ಹಾಳಾಗಲ್ಲ. ಇದೆಲ್ಲ ಕಿತ್ತಬೇಕು, ಕಿತ್ತಿ ಒಂದು ಕಡೆ ಗುಡ್ಡೆ ಹಾಕಿ ಅದ್ರ ಮೇಲೆ ಒಣ ಮಣ್ಣು ಹಾಕಿಬಿಟ್ರೆ ಮಳೆ ಬಂದಾದಮೇಲೆ ಕೊಳೆತು ಗೊಬ್ಬರ ಆಗುತ್ತೆ. ಇದೇನಕ್ಕೂ ಯೂಸ್ ಇಲ್ಲ ಅಷ್ಟೇ, ಅದು ಕಸ. ಅದ್ರ ಬಗ್ಗೆ ಕೇಳಿದರು. ಬೇರೆ ಇನ್ನೊಂದು ಸ್ವಲ್ಪ ಗಿಡ ಇದೆ ಇಲ್ಲಿ ನೋಡಿ, ಇದು ಈ ಗಿಡ ನೋಡಿ, ಇದು ಈ ಥರ ಸಣ್ಣ ಬೀಜ ಬರುತ್ತೆ.
ನೋಡಿ, ಈ ಥರ ಇದು ಬೀಜ ಬರುತ್ತೆ. ಕೆಳಗಡೆ ಎಲೆ ಬರುತ್ತೆ, ಮೇಲೆ ಎಲೆ ಬರುತ್ತೆ, ಕೆಳಗೆ ಈ ಥರ ಬೀಜ ಬರುತ್ತೆ. ಇದು ಸಾಲಾಗಿ ಇರುತ್ತೆ ನೋಡಿ, ಕಾಣಿಸ್ತಾ ಇದೆಯಲ್ಲ ಇದು. ಈ ಥರ ಬೀಜ ಬರುತ್ತೆ. ಇದು ತುಂಬ ಒಳ್ಳೆಯದಂತೆ, ತುಂಬ ಅಂದರೆ ತುಂಬ ಒಳ್ಳೆಯದಂತೆ ಆರೋಗ್ಯಕ್ಕೆ. ಇದು ಯಾವ ರೀತಿ ಅಂದರೆ, ಇದು ರಸ ತಗೋಬೇಕಂತೆ ಫಸ್ಟು. ನಾನು ಇದು ಒಂದು ಕಡೆ ಪರಿಚಯ ಕೇಳಿದೆ, ಇದ್ರ ಬಗ್ಗೆ ಏನಾಗುತ್ತೆ ಅಂತ ಮಾಹಿತಿ ಕೇಳಿದ್ದೀನಿ. ನಮ್ಮಲ್ಲಿ ತುಂಬ ಇದೆ ಇದ್ರ ಬಗ್ಗೆ. ಏ ಇದ್ರದ್ದು ಇದರಿಂದ ಏನು ಯೂಸ್ ಅಂತ ನನಗೆ ಗೊತ್ತಿರಲಿಲ್ಲ. ಇಲ್ಲಿ ತುಂಬ ಇರೋದ್ರಿಂದ ಬೇರೆ ಕಡೆ ಒಂದು ಸತಿ ನೋಡಿದ್ದೆ. ಹಾಗಾಗಿ ಮತ್ತೆ ನಾನು ಇಲ್ಲಿ ಇರೋದ್ರಿಂದ ಮತ್ತೆ ಇದ್ರ ಮಾಹಿತಿನ ತೊಗೊಂಡಿದ್ದೀನಿ. ಲಿವರು, ಕಿಡ್ನಿ, ಸ್ಕಿನ್ನು ಎಲ್ಲ ಪ್ರಾಬ್ಲಮ್ ಆಗಿರುತ್ತಲ್ಲ, ಈ ತುರಿಕೆ ಎಲ್ಲ ಬರ್ತಾ ಇರುತ್ತೆ, ಏನೇನೋ ಚರ್ಮ ರೋಗದ್ದೆಲ್ಲ ಈ ಥರ ಇರುತ್ತಲ್ಲ, ಆ ಥರದವರೆಲ್ಲ ತೊಗೋಬೇಕಂತೆ ಇದು. ನಾನು ತೊಗೋಬೇಕಂತ ಅಂದ್ಕೊಂಡಿದ್ದೆ, ಆದರೆ ನಾನಿಲ್ಲಿ ಇವಾಗಿರಲ್ಲಲ್ಲ, ಹಾಗಾಗಿ ಇದ್ರ ಪ್ರಯತ್ನ ನಾನು ಮಾಡಲ್ಲ. ಯಾರಾದರೂ ಮಾಡೋರಿದ್ದರೆ ಮಾಡ್ಬೋದು. ಇದರಿಂದ ಏನಂದರೆ, ಇದನ್ನು ತೊಗೊಂಡ್ಬಿಟ್ಟು ರಸ ತಕ್ಕೋಬೇಕು ಅಂತೆ. ರಸ ತೆಗೆದು ಯಾವ ಕುಟ್ಟಿ ರಸ ಒಂದು ತಿಳಿ ಒಂದು ಬಟ್ಟೆಯಲ್ಲಿ ರಸ ಅದನ್ನು ಕುಟ್ಟಿರೋದನ್ನ ಹಾಕಿ, ಆ ಬಟ್ಟೆ ಒಳಗಡೆಯಿಂದ ಹಿಂಡಿ ರಸನ ತಕ್ಕೊಂಡು ಒಂದು ಕಪ್ಪು ರಸ ಆದರೆ ಅದಕ್ಕೆ ನಾಲ್ಕು ಕಪ್ಪು ನೀರು ಹಾಕಿ ಚೆನ್ನಾಗಿ ಕುದಿಸ್ಬೇಕಂತೆ. ಒಂದು ಕಪ್ಪು ಆಗೋಷ್ಟು ಕುದಿಸಿ ಆಮೇಲೆ ಇದನ್ನು ಕುಡಿಬೇಕಂತೆ. ಅದು ಬೆಳಗ್ಗೆ ಖಾಲಿ ಹೊಟ್ಟೆಗೆ. ಯಾವ ರೋಗಕ್ಕಾದ್ರೂ ಇದು ಉಪಯೋಗ ಇದೆ ಅಂತೆ. ಈ ಹೊಟ್ಟೆ ಎಲ್ಲ ಬಂದಿರುತ್ತಲ್ಲ ಗೊಜ್ಜು ಅದೇನು ಆ ಥರ ಇರೋರು ಕುಡಿದ್ರೆ ಕಮ್ಮಿ ಆಗುತ್ತಂತೆ. ಅದು ಒಂದು ಸೊಪ್ಪು. ಇದ್ರ ಸೊಪ್ಪು ನನಗೆ ಕೇಳಿದರು ಅವರು. ಇದು ನನಗೆ ಇದು ನಮ್ಮ ಕಡೆ ಹತ್ರ ಪಲ್ಯ ಅಂತಾರೆ. ಅವ್ರು ಕೇಳಿದ್ದಕ್ಕೆ ನಾನು ಇದೆಲ್ಲ ತೋರಿಸ್ತಾ ಇದ್ದೀನಿ. ಇದು ಹತ್ರ ಪಲ್ಯ ಅಂತಾರೆ. ನೋಡ್ತಾ ಇರ್ಬೇಕಿಲ್ಲಿ ಈ ಥರ ಬೆಳೆಯುತ್ತೆ ನೋಡಿ, ಈ ಥರ ಬೆಳೆಯುತ್ತೆ. ಇದು ಮೀಡಿಯಮ್ ಆಗಿರೋ ಹತ್ರ ಪಲ್ಯ, ಇದು ಕೂಡ ತಿನ್ಬೋದು, ಸ್ವಲ್ಪ ಒಗರಿರುತ್ತೆ. ಇನ್ನೊಂದು ಬರುತ್ತೆ, ಅದು ಇಲ್ಲಿಲ್ಲ, ತೋರಿಸ್ಬೇಕು ಅಂದರೆ ನಿಮಗೆ. ಅದು ನಾನು ಫಸ್ಟ್ ದಿವಸ ವಿಡಿಯೋ ಮಾಡಿದ್ದೆ, ಅದು ಇತ್ತು ಸ್ವೀಟ್ ಹತ್ರ ಪಲ್ಯ ಅದು. ಇದು ಮೀಡಿಯಮ್ ಆಗಿರೋದು, ಇದು ಕೂಡ ತಿನ್ಬೋದು. ಇನ್ನೊಂದು ಬರುತ್ತೆ ಹೈಟಾಗಿ ಮುಳ್ಳು ಮುಳ್ಳು ಥರ, ಅದು ತಿನ್ನಬಾರ್ದು, ತುಂಬ ಕಹಿ ಇರುತ್ತೆ, ಅದು ತಿನ್ನಲ್ಲ. ಇದು ಒಂದು, ಇದು ಪಲ್ಯ ಮಾಡಲ್ಲ, ಬರೀ ಹಸಿದಾಗಿ ತಿಂತೀವಿ ನೋಡಿ. ಇನ್ನೊಂದು ಸತಿ ಈ ಥರ ಇದೆ. ನಿಮ್ಮಲ್ಲಿ ಏನಾದರೂ ಇದ್ದರೆ ತಿನ್ನಿ ಫ್ರೆಂಡ್ಸ್, ತುಂಬಾ ಒಳ್ಳೆಯದಿದು ದೇಹಕ್ಕೆ. ಮತ್ತು ಇದ್ರ ಬಗ್ಗೆ ಇದನ್ನು ಕೂಡ ಒಂದು ಔಷಧಿನೇ. ಹೆಂಗಂದರೆ, ಇವಾಗ ಡಿಲಿವರ್ ಆಗಿತ್ತಲ್ಲ ಬಾಣತಿಯರಿಗೆ, ಹಾಲು ಕಮ್ಮಿ ಇದ್ದರೆ ಇದು ತಿಂದರೆ ಹಾಲು ಜಾಸ್ತಿ ಆಗುತ್ತಂತೆ. ಮಗು ಹಾಲು ಕುಡಿಯುತ್ತಲ್ಲ ಆ ಟೈಮಲ್ಲಿ ಏನಾದರೂ ಹಾಲು ಕಮ್ಮಿ ಇದ್ದರೆ ಇದು ತಿಂದರೆ ಹಾಲು ಜಾಸ್ತಿ ಆಗುತ್ತಂತೆ. ಎಲ್ಲ ಮಾಹಿತಿ, ಎಲ್ಲ ಆರೋಗ್ಯಕವಾಗಿರೋದೆ ಹಳ್ಳಿಯಲ್ಲಿ ಬೆಳೆಯೋದು ನೋಡಿ.
ಇದು ಕಟ್ ಮಾಡಿದ್ರು ಕೂಡ ಅಷ್ಟೇ, ಇದರಲ್ಲಿ ಈ ಥರ ಹಾಲು ಬರುತ್ತೆ ನೋಡಿ. ಇಲ್ಲಿ ಸ್ವಲ್ಪ ಕ್ಯಾಮ್ರಾ ಅಷ್ಟು ಕ್ಲಿಯರಾಗಿ ಕಾಣ್ತಾ ಇಲ್ಲ ನೋಡಿ, ಈ ಥರ ಹಾಲು ಬರುತ್ತೆ ಇದರಲ್ಲಿ ಕೂಡ. ಇದು ಎಷ್ಟು ತಿಂತಾರೋ ಡಿಲೆವ ಬಾಣತಿಯರು ಅಷ್ಟು ಒಳ್ಳೆಯದಿದು, ಹಾಲು ಜಾಸ್ತಿ ಆಗುತ್ತೆ ಇದಕ್ಕೆ. ಇದು ಒಂದು ಸೊಪ್ಪು. ನಾವಂತೂ ಇಲ್ಲಿದ್ದಾಗ ಸಿಕ್ಕಾಪಟ್ಟೆ ತಿಂತೀವಿ, ನಾವು ಬೆಂಗ್ಳೂರಿಗೆ ಹೋದರೆ ಅಲ್ಲಿ ಸಿಗಲ್ಲ. ಮತ್ತು ಇನ್ನೂ ಒಂದು ಈ ಸೊಪ್ಪು ತುಂಬಾ ಇದೆ ನಮ್ಮ ಕಡೆ, ಆದರೆ ಯಾರೂ ಮಾಡಲ್ಲ. ಬೆಂಗಳೂರ ಕಡೆ ಆದರೂ ಸಿಟಿ ಕಡೆ ಆ ಕಡೆ ಮಾಡ್ತಾರೆ. ಈ ಎಳೆ ಸೊಪ್ಪು ನೋಡಿದ ತಕ್ಷಣ ನನಗೆ ಮಾಡಬೇಕಂತ ಅನಿಸಿದ್ದು, ಆದರೆ ನಮ್ಮಲ್ಲಿ ಯಾರೂ ತಿನ್ನಲ್ವಲ್ಲ, ಹಾಗಾಗಿ ನಾನು ಮಾಡಿಲ್ಲ. ಎಷ್ಟು ಚೆಂದ ಅಂದರೆ ನೋಡಿದ್ರೇ ತಿನ್ನಬೇಕು ಅನಿಸುತ್ತೆ, ಅಷ್ಟು ಹಸಿರವಾಗಿ ಅಷ್ಟು ಚೆನ್ನಾಗಿದೆ ಇದು. ಇದನ್ನೆಲ್ಲ ಹೆಸರು ಕಾಳಲ್ಲಿ ಹಾಕಿ ಅವರು ಬಸ್ಸಾರು ಆ ಥರ ಎಲ್ಲ ಮಾಡ್ತಾರೆ ನೋಡಿ. ಇದು ತುಂಬಾ ಇದೆ, ಈ ಥರ ಹರಡ್ಕೊಂಡಿದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಇದ್ರ ಪಲ್ಯ ನಾನು ತಿಂದಿದ್ದೀನಿ. ಒಬ್ಬರು ಆಂಟಿ ನನಗೆ ಬೆಂಗಳೂರಲ್ಲಿ ಮಾಡಿ ಕೊಟ್ಟಿದ್ರು, ಹೆಸರು ಕಾಳಲ್ಲಿ ಹಾಕಿ ತಿಂದಿದ್ದೀನಿ, ತುಂಬಾ ಚೆನ್ನಾಗಿರುತ್ತೆ ಪಲ್ಯ ಕೂಡ. ಆದರೆ ಇಲ್ಲಿ ಇವ್ರು ಯಾರೂ ತಿನ್ನಲ್ಲ, ಮಾಡಿದ್ರೆ ನಾವೇನು ದನನ ಅಂತಾರೆ, ಹಾಗಾಗಿ ನಾನು ಮಾಡಲ್ಲ. ಈ ಸೊಪ್ಪಿನ ನಿಮಗೆ ಗೊತ್ತೇ ಇರುತ್ತೆ, ಆದರೆ ಹೆಸರು ಮಾತ್ರ ಕಿರ್ಸಲೆ ಪಲ್ಯ ಅಂತ ಹೇಳ್ತೀವಿ ಇದನ್ನು, ಕಿರ್ಸಲೆ ಪಲ್ಯ. ನಾನು ಚಿಕ್ಕವರಿದ್ದಾಗ ತುಂಬಾ ಇಲ್ಲಿ ಬೆಳೀತಾ ಇತ್ತು. ನಾನು ಎಷ್ಟು ಒಂದು ಎಂಟು ಒಂಬತ್ತು ವರ್ಷ ಇದ್ನೇನೋ ಆ ಟೈಮಲ್ಲಿ ಏನು ಮಾಡ್ತಾಯಿದ್ದೆ, ಇದನ್ನು ಕಿತ್ತಿ ಸೂಡು ಕಟ್ಟಿ ಐದು ರೂಪಾಯಿ ಹಾಗೆ ಮಾರ್ಕೊಂಡು ಬರ್ತಾಯಿದ್ದೆ ನಾನು, ನಮಗೆ ತಿನ್ನೋಕ್ಕೆ ಏನಾದರೂ ಆಗುತ್ತೆ ಅಂತ. ಅದು ಒಂದು. ಇನ್ನೊಂದು ಸೊಪ್ಪು ಏನಂದರೆ ಇಲ್ಲಿ ಇದೆ, ನಿಮಗೆ ತೋರಿಸ್ತೀನಿ. ಹಾಂ, ಇದು ಬೇರೆ ಎಲ್ಲ ಯಾವುದಕ್ಕೆ ಯೂಸ್ ಆಗುತ್ತೆ ನನಗೆ ಗೊತ್ತಿಲ್ಲ. ಇಲ್ಲಿದೆ ನೋಡಿ ಇದು. ಈ ಈ ಸ್ ಇದು ಸೊಪ್ಪು, ಇದು ಗಿಡ, ಇದ್ರ ಎಲೆ ಬರುತ್ತಲ್ಲ, ಎಲೆ ಏನಿಲ್ಲ, ಸುಮ್ಮನೆ ಹಿಂಗೆ ಬಿಡಿಸ್ಕೊಂಬಿಟ್ಟು ಹಂಗೆ ನೀವು ಹಾಕಿ ತಿಕ್ಬಿಡಿ, ತುಂಬ ಗ್ರೀನಾಗಿ ರಸ ಬರುತ್ತೆ. ಒಂದೇ ಕೈಯಲ್ಲಿ ಇದಾಗಲ್ಲ, ತುಂಬ ಗ್ರೀನ್ ರಸ ಬರುತ್ತೆ ನೋಡಿ. ಇಲ್ಲಿ ನೋಡಿ, ಈ ಥರ ರಸ ಬರುತ್ತೆ. ಈ ಗಿಡದ ರಸನ ಎಲ್ಲಿ ಗಾಯ ಆಗಿರುತ್ತೋ ಅಲ್ಲೊಂದು ಎರಡು ಮೂರು ದಿವಸ ಹಚ್ಕೊಳ್ಳಿ, ಗಾಯನೂ ಇರಲ್ಲ, ನೋವು ಇರಲ್ಲ, ಅಷ್ಟು ಒಳ್ಳೆಯದಿದು ನೋಡಿ. ಏನಾದರೂ ಗಾಯಗಳಾಗಿದ್ದರೆ ಇದನ್ನು ಹಚ್ಕೋಬೇಕು. ಇದ್ರ ಹೂವು ಬಂದುಬಿಟ್ಟು ಈ ಥರ ಇರುತ್ತೆ ನೋಡಿ. ನಮ್ಮ ಚಿಕ್ಕವರಿದ್ದಾಗ ಗಾಯ ಆದಾಗೆಲ್ಲ ನಾವು ಇದನ್ನು ಹಂಗೆಲ್ಲ ಹಾಕಿ ತಿಕ್ಕೊಳ್ಳೋದು, ಎಲ್ಲಿ ಗಾಯ ಇರುತ್ತೋ ಅದ್ರ ಮೇಲೆ ರಸ ಹಿಂಡ್ಬಿಡೋರು. ಇದು ಒಂದು. ಮತ್ತು ನನಗೆ ಇದ್ರ ಹೆಸರು ಗೊತ್ತಿಲ್ಲ, ಚಿಕ್ಕವರಿದ್ದಾಗ ಗೊತ್ತಿತ್ತು, ಇವಾಗ ನೆನಪಿಲ್ಲ, ತುಂಬ ವರ್ಷಗಳಾಯ್ತಲ್ವ ಇದೆಲ್ಲ ಯೂಸ್ ಮಾಡಿದೆ. ಇದ್ರ ಹೆಸರು ನನಗೆ ಗೊತ್ತಿಲ್ಲ, ಅದಕ್ಕೆ ನಿಮಗೆ ಎಲೆ ಸಮೇತ ತೋರಿಸ್ತಾ ಇದ್ದೀನಿ. ಈ ಎಲೆ ಮತ್ತು ಈ ಹೂವು ಇದು ಹತ್ರ ಪಲ್ಯದೊಂದು ಹೇಳಿದ್ದೀನಿ, ಅದು ಗೊತ್ತಾಯಿತು. ಇದು ಕೂಡ ಅಷ್ಟೇ, ಇಲ್ಲಿದೆ ನೋಡಿ. ಇದು ಕಟ್ ಮಾಡಿದ್ರೆ ಹಾಲು ಬರುತ್ತೆ. ಇದು ಕೂಡ ಗಾಯಕ್ಕೆ ಹಚ್ಕೊತಾರೆ, ಗಾಯ ಆದಲ್ಲೆಲ್ಲ ಹಚ್ಕೋತಾರೆ. ಇದು ಕೂಡ ಈ ಹಾಲು ಇದು ಕಟ್ ಮಾಡಿ ಈ ಥರ ಬರುತ್ತೆ ನೋಡಿ. ಇದು ಇದು ಕೂಡ ಅಷ್ಟೇ, ಈ ಥರ ಹಾಲು ತೊಗೊಂಡ್ಬಿಟ್ಟು ಮುಳ್ಳೆಲ್ಲ ಚುಚ್ಕೊಂಡಿರುತ್ತಲ್ಲ ನಮಗೆ, ಆ ಟೈಮಲ್ಲಿ ಇದನ್ನು ಹಾಕೋಬೋದು ಗಾಯಕ್ಕೆ. ಏನಂದರೆ ನಮ್ಮ ಸುತ್ತಮುತ್ತನೇ ಇರುತ್ತೆ ಎಲ್ಲ, ನಮಗೆ ಗೊತ್ತಾಗಲ್ಲ ಅಷ್ಟೆ. ನೋಡಿ ಹಕ್ಕಿಗಳು ಎಷ್ಟು ಕೊಯ್ಯ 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 ಅಂತಿದೆ. ಅಣ್ಣೆ ಸೊಪ್ಪು ಹೇಳಿದ್ರು, ಇದು ಅಂತೂ ನಾವು ಮಾಡೋದೆಲ್ಲ ಎಲ್ಲರಿಗೂ ಗೊತ್ತಿರೋದೆ, ಆದರೆ ಅವ್ರು ಕೇಳಿರೋದಕ್ಕೆ ಎಲ್ಲವೂ ತೋರಿಸ್ತಾ ಇದ್ದೀನಿ. ಇದು ನಮ್ಮ ನಮ್ಮ ಕಡೆ ಎಲ್ಲ ಕಸ, ಇದು ಸೊಪ್ಪು ಅನ್ನಲ್ಲ, ಕಸ ಅಂತಾರೆ. ನನಗೆ ಗೊತ್ತಿರೋಷ್ಟು ನಾನು ನಿಮಗೆ ಇಲ್ಲಿ ಹೇಳಿದ್ದೀನಿ. ಇಷ್ಟು ಎಲ್ಲ ಇದೆ. ಇನ್ನೊಂದು ನಿಮಗೆ ತೋರಿಸ್ತೀನಿ, ಆ ಗಿಡ ಯಾವುದಕ್ಕೆ ಯೂಸ್ ಆಗುತ್ತೆ ಅಂತ. ಇನ್ನೊಂದು ಗಿಡ ಇದು ನೋಡಿರಿ, ಇದು ಮದ್ಗುಣ್ಕಿ ಅಂತ ಹೇಳ್ತಾರೆ ನಮ್ಮ ಕಡೆ, ಮದ್ಗುಣ್ಕಿ ಗಿಡ. ನನಗೆ ಇದ್ರ ಹೆಸರು ನೆನಪಾರಿತು, ಮತ್ತು ನಮ್ಮವ್ವ ಕೇಳ್ದ್ನ ಹೇಳಿದ್ರು ಅವರು. ಇದು ಮದ್ಗುಣ್ಕಿ ಗಿಡ. ಇದ್ರ ಹೂವು ಎಲೆ ಈ ಥರ ಇರ್ತಾವೆ ನೋಡಿರಿ. ಎಲೆ ಈ ಥರ ಬರ್ತೈತಿ, ಇದು ಹೂವು ಈ ಥರ ಆತದ ಬಾಡ್ಯಾವ. ಹಿಂದಿನ ವಿಡಿಯೋದಾಗ ನಾನು ತೋರಿಸಿದ್ದೀನಿ ಹೂವು ಯಾವ ರೀತಿ ಬರ್ತದೆ ಅಂಥೇಳಿ. ಇವತ್ತಿನ ವಿಡಿಯೋದಲ್ಲಿ ಇಲ್ಲ, ಹಿಂದಿನ ವಿಡಿಯೋದಲ್ಲಿ ಇರುತ್ತೆ. ಈ ಥರ ಹೂವು ಅರಳಿರುತ್ತೆ. ಇದು ಇದು ಈ ರೀತಿ ಇರುತ್ತೆ ಈ ಗಿಡ. ಇದು ಏನು ಉಪಯೋಗ ಅಂದರೆ, ಈ ಇದ್ರ ಈ ಎಲೆ ಬರ್ತೈತೆ ನೋಡ್ರಿ, ಈ ಎಲೆ ಯೂಸ್ ಆಕೈತಿ. ಏನಪ್ಪ ಅಂದ್ರೆ ಕುರು ಆಗಿರ್ತೈತೆ ನೋಡ್ರಿ, ಕುರು ಆದವ್ರಿಗೆ ಈ ಎಲೆ ತೊಗೊಂಡು ಇದಕ್ಕೆ ಕೊಬ್ಬರಿ ಎಣ್ಣೆ ಹಚ್ಚಬೇಕು. ಇದಕ್ಕೆ ಕೊಬ್ಬರಿ ಎಣ್ಣೆ ಹಚ್ಚಿ ಹಂಚಿರ್ತೈತಲ್ಲ, ಹಂಚ ಮೇಲೆ ತವ ಮೇಲೆ ಇದನ್ನು ಬಿಸಿ ಮಾಡಬೇಕು. ಎರಡು ಬಾಜು ಬಿಸಿ ಮಾಡಿ ಚೂರು ಬಿಸಿ ಇದ್ದಾಗ ಎಲ್ಲಿ ಕುರುವಾಗಿರ್ತೈತಿ ಇದನ್ನು ಅಲ್ಲಿ ಇಟ್ಟು ಕಟ್ಟಬೇಕು. ಆವಾಗ ಕುರುವಿನ ಬ್ಯಾನಿ ಕಮ್ಮಿ ಆಕೈತಿ, ಹಾಗೆ ಕುರು ಕೂಡ ಒಡೆದು ಹೋಗ್ತದೆ. ಇದು ಅದು ಉಪಯೋಗ ಬರ್ತದೆ. ಎಲೆ ಕಾಯಿ ನಾವು ಯೂಸ್ ಮಾಡಲ್ಲ, ಬೆಂಗಳೂರಲ್ಲಿ ಯೂಸ್ ಮಾಡ್ತಾರೆ, ಅದಕ್ಕೆ ಹೇಳಕತ್ತೀನಿ. ಈ ಕಾಯಿ ಶಿವನಿಗೆ ತುಂಬ ಇಷ್ಟ ಅಂತೆ. ಅದಕ್ಕೆ ಇದು ಏನು ಮಾಡ್ತಾರಂದರೆ ಇದನ್ನು ಕಟ್ ಮಾಡ್ತಾರೆ ಸೆಂಟ್ರಿಗೆ, ಅಡ್ಡ ಉದ್ದ ಅಲ್ಲ, ಅಡ್ಡ ಕಟ್ ಮಾಡಿ ಇದ್ರ ಒಳಗಡೆ ಇರೋ ಬೀಜ ಎಲ್ಲ ತೆಗೆದು ಅದರಲ್ಲಿ ದೀಪ ಹಚ್ಚಿ ಬಾಗಿಲಲ್ಲಿ ಇಡ್ತಾರೆ ಅಮಾವಾಸ್ಯೆ ಹುಣ್ಣಿಮೆ ಎಲ್ಲ. ಈ ಗಿಡದ್ದು ಈ ಉಪಯೋಗ ಇದೆ. ನೋಡಿದ್ರಲ್ಲ, ಇಷ್ಟು ನನಗೆ ಗೊತ್ತಿರೋ ಮಾಹಿತಿನ ನಿಮಗೆ ಕೊಟ್ಟಿದ್ದೀನಿ.